ನಮಸ್ಕಾರ ವೀಕ್ಷಕರೇ, TV99 news ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸೋಮಶೇಖರ್.
ರಾಮಾಯ ರಾಮ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ ಸಮಸ್ತ ಜನತೆಗೆ, ದೇಶದ ಸಮಸ್ತ ಜನತೆಗೆ ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮಸ್ಕಾರ. ಮೊದಲನೇದಾಗಿ ನಾಡಿನ ಸಮಸ್ತ ಜನರಿಗೆ, ನಮ್ಮ ಬಡಾವಣೆಯ ಎಲ್ಲ ನಾಗರಿಕರಿಗೆ ಶ್ರೀರಾಮನವಮಿಯ ಶುಭಾಶಯಗಳು. ನಾವು ಶ್ರೀರಾಮನವಮಿಯನ್ನು ಇವತ್ತು ವಿಜೃಂಭಣೆಯಿಂದ ಆಚರಿಸ್ತಿದ್ದೇವೆ. ಈ ಸಂದರ್ಭದಲ್ಲಿ ಆ ಭಗವಂತ ಎಲ್ಲರಿಗೂ ಆಯುರಾರೋಗ್ಯ, ಐಶ್ವರ್ಯ, ಆಯುಷನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ನಾವೆಲ್ಲ ಶ್ರೀರಾಮನ ಬಗ್ಗೆ ಆಗಲಿ ಬೇರೆ ಪ್ರಮುಖರ ಬಗ್ಗೆ ಮಾತಾಡಬೇಕಾದ್ರೆ, ಅಂಬೇಡ್ಕರ್ ಇರ್ಬೋದು, ಗಾಂಧೀಜಿ ಇರ್ಬೋದು, ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ಅವರ ಗುಣಗಳನ್ನೆಲ್ಲ ನಾವು ಸ್ವಲ್ಪನಾದರೂ ಅಳವಡಿಸ್ಕೊಂಡು ನಾವು ಸಮಾಜದಲ್ಲಿ, ನಮ್ಮ ಕುಟುಂಬದಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ಒಳ್ಳೆಯ ಕಾರ್ಯಗಳನ್ನು ನಡೆಸಲಿಕ್ಕೆ ಎಲ್ಲರೂ ಇವತ್ತು ಪಣ ತೊಡಬೇಕು ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಜೈ ಶ್ರೀರಾಮ್.
ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ವಿಶ್ವರೂಪಿ ವಿಶ್ವವ್ಯಾಪಿ ರಾಮಚಂದ್ರನು, ವಿಶ್ವಕ್ಕೆಲ್ಲ ಮಮ ಮಾದರಿ ಶ್ರೀರಾಮನು. ವೇದ ವೇದಾಂತ ಓಂಕಾರ, ರಾಮನಾಮ ಎಲ್ಲೆಲ್ಲೂ ಸಂಚಾರ, ಹಾಡೋ ಹಾಡೋ ಜೈಕಾರ.
रामदूत अतुलित बलधामा, अंजनी पुत्र पवन सुत नामा। जय हनुमान, जय हनुमान। भूत पिशाच निकट नहीं आवे, महावीर जब नाम सुनावे, संकट से हनुमान छुड़ावे, जन्म जन्म के दुख बिसरावे।
ಓ ಭುಜ ಬಲವ ತೋರಿ ನಿಂತೋನೆ, ಭವ ಭಯವ ನೀಗುಬಾ.
ಜೈ ಶಿವರೂಪನೆ ಬಜರಂಗಿ, ಜೈ ಜೈ ಭವತಾರಕ ಬಜರಂಗಿ.
ಓ ನರ ನರವು ರಾಮ ಎಂದೋನೆ ನಿಜ ಗುಣವ ತೋರುಬ. ನಿನದೇನೆ ಶಕುತಿ ತಿಳಿದಿಲ್ಲ ನಿನಗೆ, ಧನವಾಗಿ ಜಿಗಿದೆ ಕಡಲಾಚೆಗೆ. ತಲೆಮಾರುಗಳ ತಲೆ ಹೋಗುತ್ತಿದೆ, ರಣ ರಾವಣರ ಮದ ಮೀರುತ್ತಿದೆ. ಜಯ ಮಾರುತಿ ನೀನೇ ಗತಿ, ಬಾಬಾರ ಬಾಳ ಸಾರಥಿ.
ಜೈ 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 ಬಜರಂಗಿ.
ಬಜರಂಗಿ ಬಜರಂಗಿ.
ಜೈ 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 ಬಜರಂಗಿ.
ಬಜರಂಗಿ ಬಜರಂಗಿ.
ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ. ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿ ಹೋದು ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿ ಹೋದು ರಾಮ. ರಾಮ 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 ರಾಮ. ನಿನ್ನಿಷ್ಟದಂತೆನ್ನ ಇಟ್ಟಿರುವೆ ರಾಮ, ನಿನ್ನಿಷ್ಟದಂತೆನ್ನ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ. ನಿನ್ನಿಷ್ಟದಂತೆನ್ನ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ. ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ, ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ. ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ, ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿ ಹೋದು ರಾಮ. ರಾಮ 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 ರಾಮ.
ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಓಂ ಶ್ರೀರಾಮ್ ಓಂ ರಘುರಾಮ್ ಓಂ ಶ್ರೀರಾಮ್ ಓಂ ರಘುರಾಮ್ ಓಂ ಶ್ರೀರಾಮ್ ಓಂ ರಘುರಾಮ್. ನಿನ್ನ ನಾಮ ಒಂದೇ ನನ್ನ ಉಸಿರ ಮಂತ್ರ, ನಿನ್ನ ಧ್ಯಾನ ಒಂದೇ ನನ್ನ ಜೀವಸೂತ್ರ. ಶ್ರೀರಾಮ ರಾಮ ರಾಮ ಜಯ ರಾಮ ರಾಮ ರಘುರಾಮ, ಶ್ರೀರಾಮ ರಾಮ ಜಯ ರಾಮ ಜಯ ರಾಮ ರಾಮ ರಘುರಾಮ. ಅಯೋಧ್ಯೆಯ ಗುಣತೇಜ ನೀ ತ್ಯಾಗದಲ್ಲೂ ಮಹಾರಾಜ, ಅಯೋಧ್ಯೆಯ ಗುಣತೇಜ ನೀ ತ್ಯಾಗದಲ್ಲೂ ಮಹಾರಾಜ. ಅವತಾರ ಪುರುಷ ನೀನಯ್ಯ, ಈ ಜಗವೇ ನಿನ್ನ ಹೃದಯ. ಅವತಾರ ಪುರುಷ ನೀನಯ್ಯ, ಈ ಜಗವೇ ನಿನ್ನ ಹೃದಯ. ದಶರಥ ನಂದನ ನಾಚ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ.
ವಿಶೇಷ ಸುದ್ದಿ ಹಾಗೂ ಮಾಹಿತಿಗಾಗಿ ನೋಡಿ TV99 Bengaluru.